ಇದೆಯಲ್ಲ, ಅವ್ರು ಉಳ್ಕೊಳ್ಳೋದಕ್ಕೋಸ್ಕರ ಆ ತರ ಡೌಗಳು ಮಾಡ್ತಾ ಇದಾರ ಅಥವಾ ನಿಜವಾಗ್ಲೂ ಏನಾದ್ರು ಲವ್ ಸ್ಟೋರಿ ಸ್ಟಾರ್ಟ್ ಆಯ್ತು?
ಅವ್ರ ಅಶ್ವಿನಿ ಬರೀ ಡೊವೆ ಮಾಡ್ತಾ ಇರೋದು.
ಓಕೆ, ಇನ್ನು ಜಾನ್ವಿ ಬಗ್ಗೆ ಏನ್ ಹೇಳ್ತೀವಿ?
ಬಕೆಟ್ ರೆಡಿ.
ಹಾ, ಹೇಳ. ರೆಡಿ, ಕೌಂಟ್ ಮಾಡೋ ನಂಬರ್ನ.
3 2 1 ಗೋ.
ಎಸ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ಹೌದು,
ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ?
ಈ ಸೀಸನ್ ಗಿಂತ 10th season better ಆಗಿತ್ತು.
10 season ಚೆನ್ನಾಗಿತ್ತು.
10th season better ಆಗಿತ್ತು.
10th season best ಆಗಿತ್ತು. ಎಸ್, ಈ ಸೀಸನ್ ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ? ಯಾರು ಚೆನ್ನಾಗ್ ಆಡ್ತಾ ಇದಾರೆ ನಿಮ್ ಪ್ರಕಾರ?
ಗಿಲ್ಲಿ
ಈ ಸಲ ಗಿಲ್ಲಿ ಚೆನ್ನಾಗ್ ಆಡ್ತಾರೆ.
ಗಿಲ್ಲಿ ಚೆನ್ನಾಗ್ ಆಡ್ತಾ ಇದ್ದಾನೆ. ಈಗ ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಅಶ್ವಿನಿ ಗೌಡ ಅವರು
ಅವ್ರು ಫಸ್ಟ್ ಹೋಗ್ಬೇಕು ಅಷ್ಟೇ.
ಅವ್ರು ಫಸ್ಟ್ ಹೋಗ್ಬೇಕು.
ಯಾಕೆ ಫಸ್ಟ್ ಹೋಗ್ಬೇಕು ಅಂತ ಇದ್ದೀರಿ?
ಅವರ
ತುಂಬಾ ಸುಮ್ನೆ ಕಿರಿಕ್ ಮಾಡ್ತಾ ಇರ್ತಾರೆ,
ಹಾ
ಕಾಲ್ ಕೆರ್ಕೊಂಡ್ ಜಗಳಕ್ ಬರ್ತಾರೆ.
ಟಾಪಿಕ್ ಇರಲ್ಲ ಅಲ್ಲಿ.
ಹಾ
ಎಲ್ಲಾರು ಅವ್ರ ಕಂಟ್ರೋಲ್ ಇಟ್ಕೊಳಕ್ ನೋಡ್ತಿದ್ದಾರೆ, ಬಟ್ ಅದಾಗ್ತಿಲ್ಲ.
ಅಲ್ಲ, ಈಗ ನೀವು ನೋಡಿದ್ರೆ ಈ ತರ ಹೇಳ್ತಾ ಇದ್ದೀರಿ, ಆದ್ರೆ ಕರ್ನಾಟಕದ ಜನ ಫಸ್ಟ್ ಅಶ್ವಿನಿನೇ ಸೇವ್ ಮಾಡ್ತಾ ಇದಾರಲ್ಲ ವಾರ ವಾರ.
ಅವ್ರಿಗೆ ತಲೆ ಇಲ್ಲ, ಅದಕ್ಕೆ ಮಾಡ್ತಾರೆ.
ಎಸ್, ಇನ್ನು ಈಗ ನೀವು ಈ ತರ ಹೇಳಿದ್ರಿ, ಅಶ್ವಿನಿ ಮತ್ತೆ ರಘು ಅವ್ರದ್ದು ಲವ್ ಸ್ಟೋರಿ ಸ್ಟಾರ್ಟ್ ಆಗ್ತಾ ಇದೆ ಒಂದ್ ಕಡೆಗೆ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಏನಿಲ್ಲ, ಅಶ್ವಿನಿ ಗಂಡ ನೋಡಿದಾನೆ, ರಘು ಗಂಡ ಹೊಡಿತಾನೆ.
ಅವ್ರಿಬ್ರು ಇಲ್ವಲ್ಲ, ಅಶ್ವಿನಿ ಗಂಡ ಗಂಡನೇ ಇಲ್ಲ ಕಣೆ.
ಗಂಡ ಇಲ್ವಾ?
ಸ್ಟಾರ್ಟ್ ಆಗಿರೋದು
ಅದಕ್ಕೆ ಅನ್ಸುತ್ತೆ ಸ್ಟಾರ್ಟ್ ಆಗಿರೋದು.
ಓಕೆ, ಈಗ ಡೌ ಅಂದ್ರೆ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆಯಲ್ಲ, ಅವ್ರು ಉಳ್ಕೊಳ್ಳೋದಕ್ಕೋಸ್ಕರ ಆ ತರ ಡೌಗಳು ಮಾಡ್ತಾ ಇದಾರ ಅಥವಾ ನಿಜವಾಗ್ಲೂ ಏನಾದ್ರು ಲವ್ ಸ್ಟೋರಿ ಸ್ಟಾರ್ಟ್ ಆಗಿ?
ಅವ್ರ ಅಶ್ವಿನಿ ಬರೀ ಡೊವೆ ಮಾಡ್ತಾ ಇರೋದು.
ಅವ್ರ ಡೌರಣಿ ಅಂತಾನೆ ಅರ್ಧ ಫೇಮಸ್ ಅಷ್ಟೇ.
ಓಕೆ ಓಕೆ, ಇನ್ನು ಜಾನ್ವಿ ಬಗ್ಗೆ ಏನ್ ಹೇಳ್ತೀವಿ?
ಬಕೆಟ್ ರೆಡಿ.
ಜಾನ್ವಿ ಅಶ್ವಿನಿ ಅವ್ರಿಗೆ ಬಕೆಟ್ ಹಿಡಿತಾಳೆ, ಸೇವ್ ಆಗ್ಬೇಕು ಅಂತ ಅಷ್ಟೇ.
ಹಾ, ಓಕೆ, cockroach sudhi
ಅವನು ಅಷ್ಟೇ, ಅವನು ಫಿಲಂ ಇಂಡಸ್ಟ್ರಿಯಿಂದ ಬೇರೆ ಇದ್ದಾನೆ, ಇಲ್ಲೇ ಒಂಥರ ಮಗ ತೋರಿಸ್ತಿದ್ದಾನೆ. ಸೊ ಟೂ ಸೈಡ್.
ಫಿಲಿಂ ಇಂಡಸ್ಟ್ರಿಲೇ ಬೇರೆ ತರ ಇದ್ದಾನೆ, ಇಲ್ಲೇ ಬೇರೆ ತರ ಇದ್ದಾನೆ. ಓಕೆ,
ಒಂದೊಂದ್ಸತಿ ಒಂದೊಂದ್ ತರ ಮಾತಾಡ್ತಾರೆ, ಮೀನಿಂಗ್ ಇರಲ್ಲ.
ಹಾ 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 ಈಗ ಸಡೆ ಅಂದಿದ್ದು cockroach sudhi ತುಂಬಾ ಇದು ವೈರಲ್ ಆಗಿತ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹಾ,
ಮೀನಿಂಗ್ ಗೊತ್ತಿಲ್ದಲೆ ಮಾತಾಡ್ಬಾರ್ದು ಅಷ್ಟೇ.
ಮೀನಿಂಗ್ಲೆಸ್.
ಮೀನಿಂಗ್ ಗೊತ್ತಿಲ್ದೇನೆ ಮಾತಾಡ್ಬಾರ್ದು. ಎಲ್ಲೆಲ್ಲಿ ಎಲ್ಲಿದ್ದೀವಿ ಅಂತ ತಿಳ್ಕೊಂಡ್ ಮಾತಾಡ್ಬೇಕು.
ಅಷ್ಟು ಕೋಟ್ಯಾಂತರ ಜನ ಇದಾರೆ, ನೋಡ್ತಾರೆ ಅನ್ನೋ ಸೆನ್ಸ್ ಇಟ್ಕೊಂಡ್ ಮಾತಾಡ್ಬೇಕು, ಇಲ್ಲ ಮಾತಾಡ್ಲೇಬೇಕು.
ಓಕೆ, ಅದು ಹ್ಮ್ ಹ್ಮ್
ಆಮೇಲೆ ಬಕೆಟ್ ಹಿಡಿಬಾರ್ದು ಫಸ್ಟ್.
ಓಕೆ, ನೀವ್ ಈ ತರ ಹೇಳ್ತಾ ಇದ್ದೀರಿ. ಈಗ cockroach sudhi ಅವರು ಅವ್ರನ್ನ ಅವರು ಸಮರ್ಥಿಸ್ಕೊಂತಾರೆ, ಏನಂತ? ಆ ಗಿಲ್ಲಿ ಮತ್ತೆ ಹಾಗಾದ್ರೆ ಮೂದೇವಿ ಮೂದೇವಿ ಅಂತಾರಲ್ಲ ಗಿಲ್ಲಿ ಅವರು,
ಅವರು ಗಿಲ್ಲಿ ಅವರು ತಮಾಷೆ ಮಾಡಕ್ ಹೋಗ್ತಾರೆ, ಅದು ಅವ್ರ ಲ್ಯಾಂಗ್ವೇಜ್ ಅಲ್ಲಿ ಹಂಗಿರುತ್ತೆ ಅಷ್ಟೇ. ಬಟ್ ಅದ್ರಲ್ಲಿ ಏನ್
ನಾನು ತಮಾಷೆ ಮಾಡಿದ್ದು ಅಂತಾರೆ cockroach sudhi ಅವರು.
ತಮಾಷಾ ವರ್ಡ್ ಅಲ್ಲಿ ತಮಾಷೆ ಮಾಡಕ್ ಆಗದೇ ಇಲ್ಲ. ಅವರು ಜಗಳ ಮಾಡ್ಬೇಕಾದ್ರೆ ಸೀರಿಯಸ್ ಆಗಿ ಮಾತಾಡ್ತಾರೆ.
ಹಾ ಹಾ ಓಕೆ, ಈಗ ಅಶ್ವಿನಿ ಗೌಡ ಅವರು ಇವಳು ರಕ್ಷಿತಾ ಶೆಟ್ಟಿನ ಮತ್ತೆ ಗಿಲ್ಲಿನ ಯಾವಾಗ್ಲೂ ಏನು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ ಕೆಲವ್ರು ಮಾತಾಡ್ತಾರೆ, ನಿಮ್ ಪ್ರಕಾರ?
ಟಾರ್ಗೆಟ್ ಮಾಡ್ತಾ ಇದಾರೆ ಚಿಕ್ಕೋಳು ಅಂತ ಫುಲ್ ಕಾಂಪಿಟೇಷನ್ ಅವ್ರಿಗೆ ಭಯ ಅನ್ಸುತ್ತೆ ಮೋಸ್ಟ್ಲಿ, ಚಿಕ್ಕವಳು ನಮ್ಗೆ ಕಾಂಪಿಟೇಟ್ ಆಗ್ಬೋದು ಅಂತ, ಅದಕ್ಕೆ ಸೊ ಮಾಡ್ತಿರ್ಬೋದು.
ಎಲ್ ನಮ್ಗಿಂದ ಅವ್ರು ನಮ್ನ ಕಾಂಪೀಟ್ ಮಾಡ್ಬಿಡ್ತಾರೆ ಅಂತ ಹಂಗ್ ಮಾಡ್ತಾರೆ.
ಹಾ, ಓಕೆ, Rakshita shetty ಬಗ್ಗೆ ನಿಮ್ಗೆ ಏನನ್ಸುತ್ತೆ?
ಅವಳು ತುಂಬಾ ಇನ್ನೋಸೆಂಟ್. ಅವಳು ರೀಲ್ಸ್ ಅಲ್ಲಿ ಟ್ರೋಲ್ ಮಾಡ್ಕೊಂಡ್ ಬಂದಿದ್ರು, ಕನ್ನಡ ಕಲಿತಾ ಇದ್ದಾಳೆ, ಒಳ್ಳೇದು.
ಅಲ್ಲ, ನೀವ್ ಈ ತರ ಹೇಳ್ತಾ ಇದ್ದೀರಿ Rakshita shetty ಬಗ್ಗೆ. ಅಲ್ಲಿ ಒಳಗಡೆ ಬರ್ತಾ ಇರೋಂತ ಗಾಸಿಪ್ ಏನಪ್ಪಾ ಅಂತಂದ್ರೆ, ರಿಷಿಕಾ ಅವರು ನೆನ್ನೆ ಜಗಳ ಮಾಡಿದ್ರು, ನಿನಗೆ ಕನ್ನಡ ಬರುತ್ತೆ ಆದ್ರೂ ಡೌ ಮಾಡ್ತೀಯ, ಸುದೀಪ್ ಅವ್ರ ಹತ್ರ ಕನ್ನಡ ಬರಲ್ಲ ಅಂತ ಡೌ ಮಾಡ್ತೀಯಾ, ಇಲ್ಲಿ ನಮ್ಮೆದ್ರಿಗೆಲ್ಲ ಚೆನ್ನಾಗೇ ಕನ್ನಡ ಮಾತಾಡ್ತೀಯ ಅಂತ.
ಅದು ಅವಳ
ಒಂದೊಂದ್ ಸತಿ ಅವ್ರು ಫುಲ್ಲು ಕಿಚ್ಚ ಬಸ್ನ ನೋಡಿದಾಗ ಫುಲ್ ಕನ್ಫ್ಯೂಸ್ ಆಗಿ ಹೋಗ್ತಾರೆ, ಸ್ವಲ್ಪ ಭಯ ಪಟ್ಕೋತಾರೆ. ಸೊ ಅದಕ್ಕೆ ಹಂಗಾಗತ್ತೆ ಅಷ್ಟೇ.
ಓಕೆ, ಈಗ ರಕ್ಷಿತಂಗೆ ಗಿಲ್ಲಿ ಮೇಲೆ ಓವರ್ ಲವ್ ಆಗಿದೆ ಅಂತ ಹೇಳ್ತಾ ಇದಾರೆ, ನಿಜಾನ?
ಇದ್ರು ಇರ್ಬೋದು,
ಗಾಸಿಪ್ಸ್.
ಅಲ್ಲ, ಅವರೇ ಹೇಳ್ತಾ ಇದಾರಲ್ಲ ರಕ್ಷಿತಾ ಅವರೇ.
ಇದ್ರು ಇರ್ಬೋದು, ಬಟ್ ಗಿಲ್ಲಿ ಒಪ್ಕೊಳ್ಳಲ್ಲ.
ಗಿಲ್ಲಿ ಅವರೇ, ನಿಮ್ಗೆ ಕಾವ್ಯ ಇಷ್ಟ, ಕಾವ್ಯಂಗೆ ನೀವ್ ಇಷ್ಟ ಇಲ್ಲ, ನನಗ್ ನೀವ್ ಇಷ್ಟ, ನಿಮ್ಮನ್ ಬಿಡಲ್ಲ ಅಂತ ಇದಾರೆ ರಕ್ಷಿತಾ.
ಗಿಲ್ಲಿ ಬಿಟ್ಬಿಡ್ತಾನೆ.
ಬಿಟ್ಬಿಡ್ತಾರೆ. ಯಾಕೆ? ರಕ್ಷಿತಾ ಚೆನ್ನಾಗಿದ್ದಾಳಲ್ಲ, ಇನ್ನೋಸೆಂಟ್ ಗರ್ಲ್ ಅಲ್ವಾ?
ರಕ್ಷಿತಾ ಇನ್ನೋಸೆಂಟ್ ಇದ್ರೆ
ಹಾ,
ಬಟ್ ಗಿಲ್ಲಿ ಲವ್ ಕಾವ್ಯ ಅಲ್ವಾ?
ಅದು ಅವನ್ಗೆ ಕಾವ್ಯ ಅಂದ್ರೆ
ಅಲ್ಲ, ಗಿಲ್ಲಿ ಡೌ ಹೊಡಿತಾ ಇಲ್ವಲ್ಲ. ಈಗ ಎಲ್ರು ಹೇಳೋದು ಗಿಲ್ಲಿ ಏನ್ ಲವ್ ಮಾಡ್ತಾ ಇಲ್ಲ ಕಾವ್ಯನ, ಸುಮ್ನೆ ತಮಾಷೆ ಮಾಡ್ತಾ ಇದಾರೆ ಅಂತ. ಈಗ Rakshita shetty ಏನಾದ್ರು ಅಕಸ್ಮಾತ್ ಬಿಗ್ ಬಾಸ್ ನಲ್ಲಿ ಗಿಲ್ಲಿಗೆ ಪ್ರಪೋಸ್ ಮಾಡಿದ್ರೆ ನಿಮ್ಗೆ ಖುಷಿ ಕೊಡುತ್ತಾ Rakshita shetty ಮತ್ತೆ ಗಿಲ್ಲಿ ಲವ್ ಸ್ಟೋರಿ?
ಇದ್ರು
ಬೇಜಾರ್?
ಬೇಜಾರಾಗುತ್ತೆ.
ಯಾಕೆ ಬೇಜಾರ್ ಅನ್ಸುತ್ತೆ?
ಗಿಲ್ಲಿ ಕಾವ್ಯನ ಎಷ್ಟೋ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ರು.
ಈಗ ಕಾವ್ಯ ನೋಡಿದ್ರೆ ಬೇರೆಯವರೆಲ್ಲ ಎತ್ಕೊಂಡ್ ತಿರ್ಗಾಡ್ತಾ ಇದಾರೆ ಕಾವ್ಯನ.
ಅದು ಕಾವ್ಯ ಗಿಲ್ಲಿ ಗುರ್ಸಕ್ಕೆ ಮಾಡ್ತಿರೋದು.
ಹಾ, ಅಲ್ಲ, ಕಾವ್ಯನ್ನೇ ಬೇರೆಯವ್ರು ಎತ್ಕೊಂಡ್ ತಿರ್ಗಾಡ್ತಾ ಇದಾರಲ್ಲ ಈಗ.
ಗಿಲ್ಲಿ ಗುರ್ಸಕ್ಕೆ ಯಾರು
ಎತ್ಕೊಂಡ್ ಎತ್ಕೊಂಡ್ ಓಡಿದ್ರಲ್ಲ. ಧನುಷ ಯಾರು? ಅಭಿನವ್, ಧನುಷ ಯಾರೋ ಎತ್ಕೊಂಡ್ ಹೋಗ್ತಾರಲ್ಲ.
ಇವತ್ತೆಲ್ಲಿ ಬಿಟ್ಟ ಇಲ್ಲ, ಟೆಲಿಕಾಸ್ಟ್ ಮಾಡಿಲ್ಲ.
ನಾವೆಲ್ಲ ಜಿಯೋ ಹಾಟ್ಸ್ಟಾರ್.
ಓಕೆ, ಈ ವಾರ ಹೊರಗಡೆ ಹೋಗ್ಬೇಕಂದ್ರೆ ನಿಮ್ ಪ್ರಕಾರ ಯಾರು?
ಧನುಷ.
ಏ ಅಶ್ವಿನಿ ಅವ್ರ TRP ಇರ್ತದೆ, ಕಳ್ಸಲ್ಲ ಅವರು.
ಈ ಸಲಿ ಯಾರು ಹೋಗ್ಬೇಕು? ಅಭಿ ಹೋಗ್ಬೇಕು ನನಗೆ.
ಸುದಿ ಹೋಗ್ಬೇಕು. cockroach.
ಅಭಿ ಹೋಗ್ಬೇಕು.
ಅಭಿ. ಅಭಿ ಚೆನ್ನಾಗ್ ಆಡ್ತಾ ಇದ್ದಾನೆ ಅಂತಾರಲ್ಲ ಎಲ್ರು.
ಅವ್ನ್ ಚೆನ್ನಾಗಿ ಅವ್ನ್
ಕಾಣ್ತಲೇ ಇಲ್ಲ, ಕಾಣ್ತಲೇ ಇಲ್ಲ ಅಭಿ.
ಕಾಣ್ತಾನೆ ಇಲ್ಲ, ಅವ್ನು ಎಂಟರ್ಟೈನೇ ಮಾಡ್ತಿಲ್ಲ, ಅವ್ರ ಪಡೆಗೋರಿದ್ದಾರೆ ಅದಕ್ಕೆ.
ಓಕೆ, ಅದು ಒಂದ್ ಸ್ಟ್ರಾಟರ್ಜಿನೇ ಅಲ್ವಾ? ಅವ್ರ ಪಾಡಿಗೆ ಅವ್ರು ಇರೋದು ಒಂದ್ ಸ್ಟ್ರಾಟರ್ಜಿನೇ ಅಲ್ವಾ?
ಬಟ್ ಆದ್ರೂ ಬಿಗ್ ಬಾಸ್ ಮನೆ ಒಳಗ್ ಬಂದಂದ್ರೆ ಎಂಟರ್ಟೈನ್ ಮಾಡ್ಲೇಬೇಕು.
ಹ್ಮ್ ಹ್ಮ್ ಓಕೆ, ನಿಮ್ಮ ಪ್ರಕಾರ ಬಿಗ್ ಬಾಸ್ ನ ಹೆಂಗ್ ನಡೆಸ್ಬೇಕು?
10th season ಇತ್ತಲ್ಲ, ಹಂಗಿರ್ಬೇಕು.
10th season over aggressive ಇತ್ತಲ್ಲ.
ಅದು ಆದ್ರೂ ಚೆನ್ನಾಗಿತ್ತು,
ಹಂಗೆ ಇರ್ಬೇಕು,
ಹಾ,
ಆದ್ರೂ ಚೆನ್ನಾಗಿತ್ತು.
ಹಂಗೆ ಇರ್ಬೇಕು.
ವಿನಯ್ ಗೌಡ ಎಲ್ಲ ಊ ಅಂತ, ಕಾರ್ತಿಕ್ ಗೌಡ ಆ ಅಂತ.
ಹಂಗೆ ಇರ್ಬೇಕು. ಬಟ್ ಆದ್ರೂ ಫುಲ್ ಎಂಟರ್ಟೈನ್ ಇತ್ತು ಅವಾಗ.
ಓಕೆ,
ಇವಾಗ ಬರೀ ಕಿತ್ತಾಡೋದೇ ಆಯ್ತು.
ಇವಾಗೆಲ್ಲ ಇಂಟ್ರೆಸ್ಟ್ ಹೋಗಿದೆ.
ಹಾ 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 ಈಗ ನಿಮ್ಮ ಪ್ರಕಾರ ಈ ಬಾರಿಯ ಕಂಟೆಸ್ಟೆಂಟ್ ಗಳನ್ನ ಸೆಲೆಕ್ಟ್ ಮಾಡಿರೋ ರೀತಿ ಕರೆಕ್ಟ್ ಇದೆಯಾ ಇಲ್ವಾ?
ಸುದೀಪ್ ತರ ಕರೆಕ್ಟ್ ಇಲ್ಲ.
ಕರೆಕ್ಟ್ ಇಲ್ವಾ? ಯಾಕೆ?
ಯಾರ್ಯಾರನ್ನ ಬಂದ್ರೆ ಆ ಮಲ್ಲಮ್ಮ ಬಂದಿತ್ತು, ಏನಾಯ್ತು?
ಯಾರ್ಯಾರೋ ಬರ್ತಾರೆ, ಯಾರ್ಯಾರೋ ಹೋಯ್ತಾರೆ.
ಏನೂ ಯೂಸ್ ಆಗಿಲ್ಲ.
ಹಾ, ಅಲ್ಲ, ಮಲ್ಲಮ್ಮ ಬಂದಿದ್ ಏನು ಯೂಸ್ ಆಗಿಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಿ. ಆದ್ರೆ ಇಡೀ ಕರ್ನಾಟಕ ಏನ್ ಹೇಳ್ತಾ ಐತೆ ಮಲ್ಲಮ್ಮನ್ ಬಗ್ಗೆ? ಮಲ್ಲಮ್ಮ ನಮ್ಮ ದೇಶದ ಸಂಸ್ಕೃತಿಯನ್ನ ಎತ್ತಿ ತೋರಿಸ್ತಾ ಇದ್ದಾರೆ.
ಎತ್ತು ತೋರ್ಸಿದಾರೆ, ಬಟ್ ಅಲ್ಲಿ ಇರೋ ಏಜ್ ಗಿಂತ ಅವ್ರು ಇರೋ ಏಜ್ ಗಿಂತ ಕಾಂಪಿಟೇಟ್ ಮಾಡಕ್ ಆಗಲ್ಲ.
ಓಕೆ, ನಿಮ್ಮ ಪ್ರಕಾರ ಚಡ್ಡಿ ಮಿಡ್ಡಿ ಹಾಕೊಳ್ಳೋರೆ ಕರೆಕ್ಟು ಅಂತನಾ?
ಜಟ್ಟಿ ಮಿಂಡಿ ಹಾಕೊಳ್ಳೋದೇ ಕರೆಕ್ಟ್ ಅಂತ ಅಲ್ಲ.
ಸತೀಶ್ ಅಷ್ಟೇ, ಸತೀಶು ಈ ಸತಿ ನೀಟಾಗಿಲ್ಲ. ಯಾರ್ಯಾರೋ ಬಂದ್ಬಿಟ್ಟು ಹೋಗೋದ್ ಸರಿಯಿಲ್ಲ.
ಹ್ಮ್ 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 ಅದಕ್ಕೆ ಸತೀಶ್ನ ಓಡಿಸ್ಬಿಟ್ರಲ್ಲ.
ಓಡಿಸ್ಬಿಟ್ವಿ, ಅವನೇ ಹೋಗ್ಬಿಟ್ಟ ಅವನು.
ಮಲ್ಲಮ್ಮನ್ ಯಾಕೆ ಇರ್ಸ್ಕೊಂಡಿಯಾರೆ ಅಂದ್ರೆ ಅವ್ರು ಗಿಲ್ಲಿ ಜೊತೆ ಸ್ವಲ್ಪ ಫನಿ ಆಗಿರ್ತಾರೆ, ಸೊ ಅದಕ್ಕೋಸ್ಕರ ಇರ್ಸ್ಕೊಂಡಿಯಾರೆ.
ಓಕೆ, ಇನ್ನು ಯಾರು ಧೀರಜ, ಸೂರಜ, ಯಾರದು? ಅಲ್ಲ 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 ಅಲ್ಲ, ಧ್ರುವ. ಧ್ರುವಂತು ಮಲ್ಲಮ್ಮನ್ ಜೊತೆ ಬಕೆಟ್ ಹಿಡಿತಾವನೆ ಅಂತ ಹೇಳು.
ಬಕೆಟ್ ಹಿಡಿತಿದ್ದಾನೆ,
ಹಿಡಿತಾವ್ರೆ,
ಬಕೆಟ್ ಹಿಡಿತಾವ, ಹೌದಾ?
ಬಕೆಟ್ ಹಿಡಿತದ ನಾವು.
ನಿಜನಾ? ಏನಕ್ಕೆ ಕಾರಣ?
ಕಾರಣ ಗೊತ್ತಿಲ್ಲ, ಒಟ್ನಲ್ಲಿ ಹಿಡಿತಿದ್ದಾನೆ.
ಒಟ್ನಲ್ಲಿ ಹಿಡಿತಾವ್ರೆ.
<laughs> ಓಕೆ, thanks ಅಮ್ಮ, thank you so much. ಏ ಸಾಕು ಸಾಕು ಸಾಕು, ಅಲ್ಲೇ ಮಗ. ಬಿಗ್ ಬಾಸ್ ನೋಡ್ತೀಯನಾ?
ಹಾ ಅಣ್ಣ.
ಏನ್ ಅನ್ಸುತ್ತೆ, ಬಿಗ್ ಬಾಸ್ ನಲ್ಲಿ ಯಾರು ಚೆನ್ನಾಗ್ ಆಡ್ತಾವ್ರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಗಿಲ್ಲಿ ಚೆನ್ನಾಗ್ ಆಡ್ತವ್ರೆ.
ಆ?
ಗಿಲ್ಲಿ.
ಗಿಲ್ಲಿ ಚೆನ್ನಾಗ್ ಆಡ್ತಾವ್ನೆ. ಓಕೆ, ಗಿಲ್ಲಿನ್ ಬಿಟ್ಟು ಬಿಗ್ ಬಾಸ್ ನಲ್ಲಿ ಯಾರು ಚೆನ್ನಾಗ್ ಆಡ್ತಾವ್ರೆ?
ಗಿಲ್ಲಿ ಬಿಟ್ಟಿ ಕಾವ್ಯ.
ಓಕೆ, ಈಗ ಒಂದ್ ಡವ್ ಸ್ಟೋರಿ ಸ್ಟಾರ್ಟ್ ಆಗ್ಬಿಟ್ಟೈತೆ, ಸೂರಜ್ ಮತ್ತೆ ರಿಷಿಕಾ ಅವ್ರದ್ದು.
ರಾಶಿ.
ಏನ್ ಅನ್ಸುತ್ತೆ?
ಸುಮ್ನೆ ಟೈಮ್ ಪಾಸ್ ಮಾಡ್ತಾವ್ರೆ ಅನಿಸ್ತೈತೆ.
ಟೈಮ್ ಪಾಸ್ ಡವ್ ಅನ್ಸುತ್ತಾ? ಓಕೆ, ಇನ್ನೊಂದ್ ಕಡೆ ಗಿಲ್ಲಿ ಮತ್ತೆ ಕಾವ್ಯನ್ ಲವ್ ಸ್ಟೋರಿ.
ಅವ್ರದ್ದು ಗಿಲ್ಲಿಯಿಂದ ಲವ್ ಸ್ಟಾರ್ಟ್ ಆಗೈತೆ, ಕಾವ್ಯನಿಂದ ಇನ್ನ ಶುರು ಆಗಿಲ್ಲ.
ಹಾ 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 ಅಶ್ವಿನಿ ಗೌಡ ಬಗ್ಗೆ ಏನ್ ಅನ್ಸುತ್ತೆ?
ಅಶ್ವಿನಿ ಗೌಡ ಸುಮ್ನೆ ಕಿರ್ಚಾಡ್ತಾರೆ, ಎಲ್ ಸ್ಟ್ಯಾಂಡ್ ತಗೋಬೇಕು ಅಲ್ಲಿ ಸ್ಟ್ಯಾಂಡ್ ತಗೊಳಲ್ಲ, ಸುಮ್ನೆ ಮಾತಾಡ್ತಾ ಇರ್ತಾರೆ.
ಹಾ.